ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವ್ರಿ, ನೀವು ಆರಾಮದಿರಿ ಅಂತ ತಿಳ್ಕೊತೀವಿ. ನೋಡಿ ಫ್ರೆಂಡ್ಸ್, ಇದೆ ನಮ್ದು ಹೊಸ ಪ್ರಯತ್ನ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನೀವು ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಚ ಸಬ್ಸ್ ಸಬ್ಸ್ಕ್ರೈಬ್ ಆಗಿ. ನೋಡಿ ಫ್ರೆಂಡ್ಸ್, ನಾನು ಈ ಕತೆ ಮುಖಾಂತರ ಒಂದು ಕತೆ ಹೇಳಲು ಇಷ್ಟಪಡುತ್ತೇನೆ. ಒಂದು ಹಳ್ಳಿಯಲ್ಲಿ ನಂದೀಶನೆಂಬ ಸತ್ಯವಂತ ಹುಡುಗನಿದ್ದನು. ಶಾಲೆಯಲ್ಲಿ ಎಲ್ಲ ಹುಡುಗರು ಪರೀಕ್ಷೆಗಳಲ್ಲಿ ಕಾಪಿ ಚೀಟಿ ಮಾಡಿ ಬರೆಯುತ್ತಿದ್ದರು. ಆದರೆ ನಂದೀಶ್ ಯಾವಾಗಲೂ ಕಾಪಿ ಚೀಟಿ ಪರೀಕ್ಷೆಯಲ್ಲಿ ವರ್ ಮಾಡುತ್ತಿರಲಿಲ್ಲ. ವರ್ಷ ಪೂರ್ತಿ ಓದಿ ಪ್ರಾಮಾಣಿಕವಾಗಿ ಬರೆಯುತ್ತಿದ್ದ. ಎಲ್ಲ ಹುಡುಗರು ಹೆಚ್ಚಿನ ಅಂಕ ಪಡೆದು ಶಿಕ್ಷಕರ ಎಲ್ಲ ಹುಡುಗರು ಕಾಪಿ ಚೀಟಿ ಮಾಡಿ ಹೆಚ್ಚಿನ ಅಂಕ ಪಡೆದು ಶಿಕ್ಷಕರಿಂದ ಮೆಚ್ಚುಗೆ ಪಡೆದರು. ಆದರೆ ಒಂದು ದಿನ ಅವರು ಕಾಪಿ ಮಾಡಿ ಪರೀಕ್ಷೆಯಲ್ಲಿ ಬರೆದಿರುವುದು ಶಿಕ್ಷಕರಿಗೆ ಗೊತ್ತಾಯಿತು. ಅವರನ್ನು ಕರೆದು, ಎಲ್ಲ ಹುಡುಗರನ್ನು ಕರೆದು ಗುರುಗಳು ಶಿಕ್ಷೆಯನ್ನು ಕೊಟ್ಟರು. ಆದರೆ ನಂದೀಶನು ಪ್ರಾಮಾಣಿಕ, ನಿಷ್ಠ ಮತ್ತು ಗುರುಗಳಿಗೆ ವಿಧೇಯನಾಗಿರುವುದು ತಿಳಿದು ಬರುತ್ತದೆ. ಹೀಗಾಗಿ ಅವನನ್ನು ಹೊಗಳಿ ಪ್ರಶಂಸೆಯಿಂದ ಬಹುಮಾನವನ್ನು ಕೊಟ್ಟರು. ಅಂದಿನಿಂದ ಎಲ್ಲ ಹುಡುಗರು ನಂದೀಶನ ಗೆಳೆಯರಾದರು, ಅವನನ್ನು ಮೆಚ್ಚಿಕೊಂಡರು. ಇನ್ನು ಮುಂದೆ ತಾವೂ ನಂದೀಶನ ಹಾಗೆ ಅನುಸರಿಸುತ್ತೇವೆ ಎಂದು ಪ್ರೇರಿತರಾದರು.
ನೋಡಿ ಮಕ್ಕಳೇ, ಈ ಕಥೆಯಿಂದ ನಿಮಗೆ ತಿಳಿಯುವ ನೀತಿ ಏನೆಂದರೆ ಸತ್ಯ ಮತ್ತು ಪ್ರಾಮಾಣಿಕತೆಯ ಗೆಲುವು ಶಾಶ್ವತವಾಗಿರುತ್ತದೆ. ಧನ್ಯವಾದಗಳು. Please subscribe my channel.